ಮತ್ತ ನಮ್ಗ ದುಡಿಯೋರು ಯಾರು ಇಲ್ಲ.
ಹಾ.
ಹಾ, ನಾವು ಮುದುಕರು.
ಹಾ.
ಅದ ಪುಣ್ಯಲಿಂದ ಹಾಕಾಕತ್ತಾರ, ಅದ ದೊಡ್ಡ ಪುಣ್ಯ ಅಂತ ಹೇಳಾಕತ್ತೀನಿ.
ಹ್ಮ್. ಹ್ಮ್.
ಇದ್ರ ಮೇಲೆ ಏನ್ ಮಾಡ್ತೀರಿ ಮಾಡ್ರಿ.
ಹ್ಮ್. ಈಗ ಅದು ಕೊಡೋದ್ರಿಂದ ಹೆಣ್ಮಕ್ಳು ಹಾಳಾಗ್ತಾರೆ ಅಂತ ಹೇಳ್ತಾರೆ, ಅದಕ್ಕೆ ಏನಂತೀರಿ?
ಹೆಣ್ಮಕ್ಳು
ಆ,
ಹಾಳಾಗತ್ತಾರಂತ ದುಡ್ಡು ತಗೊಂಡ ಎಲ್ಲಿ ಬೇಕಾದ್ರೆ ಅಡ್ಡಾಡಕ್ ಕೂತಿರಂತ.
ಓದ್ತಾರಂತ.
ಏನ್ ಹಂಗ ಏನ್ ಇಲ್ರಿ, ಇಂಥದ್ದು ತಪ್ಪ ನೀವು ಹಿಡಿಬಾರ್ದು.
ಹಂಗೇನಿಲ್ಲ, ತಪ್ಪಿದು.
ಹಾ.
ಹಾ, ಅದು ಹೋಟಿಗೆ ಮಟ್ಟಿಗೆ ಕಿರಾಣಿಗೆ ಎರಡ್ ಸಾವಿರ ಕೊಡ್ತಾರಲ್ಲ, ಅಲ್ಲೇ ಅಲ್ಲೇ ಸರ್ಲ ಆಕ್ಕಾವ.
ಹ್ಮ್. ಹ್ಮ್.
ಆ ಜಡ್ ಐತಿ, ಜಪ್ತರ ಐತಿ, ಇದು ಮಕ್ಳಿಗೆ ಐತಿ, ನಮಗೂ ಐತಿ, ನಮ್ಮ ಮುತ್ಯಾಗೂ ಐತಿ.
ಹ್ಮ್. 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 ಹ್ಮ್.
ಹಾ, ಮತ್ತೆ ಎರಡ್ ಸಾವಿರ ಅನ್ಕೂಲ್ ಮಾಡ್ಯಾರ, ಅದ್ರೊಳಗ ಹೊಂಟಿವ್.
ದುಡ್ಡು.
ಶ್ರುತಿಯವರು ಒಂದ್ ಹೇಳ್ಬೇಕಂದ್ರಿ, ನಾವು ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡೋ ಯೋಗ್ಯತೆನೇ ಇಲ್ಲ ಆಕಿಗೆ. ತಾನು ಒಂದು ಹೆಣ್ಣು ಮಹಿಳೆ ಆಗ್ಯಾಳ. ಮಹಿಳೆಯರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬರ್ಲಿಕ್ಕೆ ಯಾರು ಚಾನ್ಸ್ ಕೊಟ್ರಿ ಆಕಿಗೆ? ಯಾವಾಗ್ಲೂ ಮಾತಾಡಬಾರ್ದು ಆಕಿ.
ಯಾರ್ ಕೊಟ್ರು ಸರ್ ಅವ್ರಿಗೆ? ಯಾರ್ ಕೊಟ್ರು ಸರ್ ಅವ್ರಿಗೆ?
ಯಾರು ಕೊಟ್ರ ಆಕಿಗೆ ಚಾನ್ಸ್ ಇದನ್ನ ಮಾತಾಡಕ?
ಯಾರ್ ಕೊಟ್ರು ಸರ್ ಅವ್ರಿಗೆ ಹಕ್ಕು? ಯಾರಿಗ್ ಕೊಟ್ರು?
ಹಾ, ಯಾರು ಕೊಟ್ರ ಆಕಿಗೆ ಹಕ್?
ಅವ್ರಿಗೇನ್ ಹಕ್ಕಿದೆಯಾ ಇನ್ನೊಬ್ರು ಹೆಣ್ಮಕ್ಳಿಗೆ ಮಾತಾಡಕ್ಕೆ?
ಅಲ್ಲ, ಎಲ್ಲಾರು ಜನ ವೋಟ್ ಮಾಡಿದ್ರ
ಹಾ,
ಬೇರೆಯವ್ರ ಬಗ್ಗೆ ಮಾತಾಡೋದು.
ಹಾ,
ಬಂದಿರ್ಬೇಕನ್ರಿ
ಏನಂತ ತಿಳ್ಕೊಂಡಾರ ಅವ್ರು ಎಲ್ರುನು?
ವೋಟ್ ಮಾಡಿದಲ್ಲೇ ಬಂದಾಳ.
ಹೆಣ್ಮಕ್ಳು ಅಂತಂದ್ರ ಅಗ್ರ ಅಂತ ತಿಳ್ಕೊಂಡಾರ ಸರ್ ಅವ್ರು.
ಹೆಣ್ ಮಕ್ಳಂದ್ರೆ ತಾನು ಒಂದ್ ಹೆಣ್ಣನೇ ಐತಿ ಭೂಮಿ ಮೇಲೆ, ಹೆಣ್ಣನ
ಅಲ್ಲ, ಬಡವರು ತಾವು
ಅವ್ರಿಗೆ ಹಕ್ಕು ಕೊಟ್ಟಿಲ್ಲ ನಾವ್ ಯಾರು. ನೀವು ಮಾತಾಡ್ರಿ ಇನ್ನ ಇನ್ನೊಬ್ರು ಹೆಣ್ಮಕ್ಳ ಬಗ್ಗೆ ಅಂತ ಹೇಳಿ
ಹಾ,
ಒಂದ್ ಮೊದಲಿಂದ ಬಂದಿದ್ದು ಕಷ್ಟ ಇದ್ದಿದ್ದು ಅದೆಲ್ಲ
ಅನ್ಕೊಂಡು ಎಲ್ರು. ಹಾ.
ಹಿಂದಲ ಹಿಂದ್ ನೋಡಿ ಮುಂದ ನಡಿಬೇಕಂತ್ರಿ, ಹಿಂದಲ್ದು ಮರ್ತಾರ್ರಿ ಅವ್ರು.
ಯೋಚನೆ ಮಾಡ್ಬೇಕು ಮಾತಾಡ್ಬೇಕಾದ್ರೆ. ಹಿಂದಿಂದೆಲ್ಲ ಕಷ್ಟ ಆಯ್ತೊಳಗ ಇದ್ದಿದ್ದು.
ಶ್ರೀಮಂತಿಕೆ ಬಂದೈತೆ ಅಂತೇಳಿ ಅಹಂಕಾರ ತೋರಿಸ್ಬಾರ್ದು ಯಾವಾಗ್ಲೂ. ನಾವು ಎಲ್ಲರೂ ಬಿಗ್ ಬಾಸಿಗೆ ಬಂದ್ಲು ಶ್ರುತಿಯವರು, ಬಿಗ್ ಬಾಸಿಗೆ ಬಂದ್ರು ಶ್ರುತಿಯವರು, ಬಿಗ್ ಬಾಸಿಗೆ ಬಂದ್ರು ಎಲ್ಲಾರ್ಗಿ ನಮಗೆ ಖುಷಿ ಆತು. ಖುಷಿ ಆದ್ಮೇಲೆ ಬಿಗ್ ಬಾಸ್ ನಡೆದ ತಕ್ಷಣ ನಾವೆಲ್ಲರೂ ಆಕೆಗೆ ವೋಟ್ ಮಾಡಿದೇವಿ. ಎದಕ್ಕೆ ವೋಟ್ ಮಾಡಿದೇವಿ? ಒಳ್ಳೆ ಒಳ್ಳೆ ಪಿಕ್ಚರ್ಗಳ ಮಾಡ್ಯಾಳ ಅಂತ ವೋಟ್ ಮಾಡಿದೇವಿ ನಾವು. ಈಗ ತಾಯಿ ಏನ್ ಮಾತಾಡಕತ್ಲು? ವೋಟ್ ಮಾಡಿ ಗೆಲ್ಲಿಸ್ತಂದೇವು ಆಕೆಗೆ. ಬಿಗ್ ಬಾಸ್ ಮೇಲೆ ಗೆದ್ದ ಬಂದ ಮೇಲೆ, ದುಡ್ಡು ಬಂದ ಮೇಲೆ ಶ್ರೀಮಂತಿಕೆ ಬಂತಂತೇಳಿ ಈ ತರ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಬಾರ್ದು. ಮಾತಾಡಕ್ಕೆ ಯೋಗ್ಯತೆನೇ ಇಲ್ಲ. ಏನಂತ ಮಾತಾಡಿದ್ರು?
ಅಕ್ಕಿ ಶೃತಿ ಹೇಳಿದ್ದು ಎಲ್ಲ ತಪ್ಪ್ರಿ. ಹಾ, ಯಾದ್ರ ಮ್ಯಾ ಹೆಂಗ್ ಹೇಳಿದ್ಲು,
ಆ ಡಿಪೆಂಡ್ ಮೇಲೆ ಹೇಳಿದ್ಲು.
ಏನ್ ಕಂಡು ಹಿಡಿದು ಏನ್ ಹೇಳ್ಯಾಳ, ಅದನ್ನ ಬೇಕಲ್ಲ ನಮ್ಗ.
ಆಕೆ ಕರ್ಕೊಂಬರ್ರಿ.
ಹಾ, ಕರ್ಕೊಂಡ್ ಬರ್ರಿ, ಹೇಳ್ಕೊಂಡ್ ಬರ್ತೀವಿ ನಾವು, ಕೇಳ್ ಕೇಳ್ಕೊತೀವಿ.
ಕೇಳ್ತೀವಿ.
ಹಾ, ಕೇಳ್ಕೊತೀವಿ.